ಮಾಡಿ ಶಿವನ ದೇವಸ್ಥಾನವನ್ನು ಇವರು ಕಟ್ಟಿದ್ರು. ಅವರು ನಾರಾಯಣಗೆ ನಡ್ಕೊಳಕತ್ರು, ಇವರು ಶಿವನಿಗೆ ನಡ್ಕೊಳಕತ್ರು. 75 ಭಾಗ ಇದ್ದಂಥ ಬ್ರಾಹ್ಮಣ ಸಮುದಾಯ ಏನು ಮಾಡ್ತು, ನಾವ್ಯಾಕ ಇಡೀ ಊರೇ ನಾವು ಹೇಳ್ದಂಗೆ ಕೇಳಬೇಕು, ಇಡೀ ಊರೇ ನಮಗೆ ಅನ್ಸಬೇಕು, ಈ ದೇವ್ರ ಗುಡಿನೇ ಇಲ್ಲ ಅಂದ್ರೆ ಇವ್ರು ಎಲ್ಲಿ ಬಂದು ಪ್ರಾರ್ಥನಾ ಮಾಡ್ತಾರ, ಎಲ್ಲಿ ಬಂದು ಕೈ ಮುಗಿತಾರ, ನಾವೆಲ್ಲರೂ ಒಗ್ಗಟ್ಟಾಗಿ ಆ ಲಿಂಗವನ್ನು ತೆಗೆದು ಹೊಳೆಯಾಗ ಒಗೆದು ಬಿಡೋಣ ಅಂತ ತಿಳ್ಕೊಂಡು ದಬ್ಬಾಳಿಕೆ ಮಾಡಿಕೊಂಡು ಇಡೀ ಬ್ರಾಹ್ಮಣ ಸಮುದಾಯದವರು ಎಲ್ಲರೂ ಒಗ್ಗಟ್ಟಾಗಿ ಬಂದು ಒಂದು ಸಲ ವೀರಶೈವ ಲಿಂಗಾಯತರು ಕಟ್ಟಿಸಿದಂಥ ಈಶ್ವರಲಿಂಗ ಏನಿತ್ತು ಅದನ್ನು ಹಾರಿಯಿಂದ ಕಿತ್ತಿ ಜಾಡಿಸಿ ನೀರಾಗ ಒಗೆದು ಬಿಟ್ರು, ಕೃಷ್ಣಾ ನದಿಯಾಗ ಒಗೆದು ಬಿಟ್ರು. ಆಶ್ಚರ್ಯ ಹೇಳ್ತೀನಿ ನಿಮಗ, ದೇವರೊಳಗೆ ಭಿನ್ನ ಭೇದ ಭಾವವನ್ನು ಮಾಡುವಂಥ ಸಣ್ಣ ಕುಲದವ್ರು ನಾವು ಮನುಷ್ಯರು. ಯಾರಿ ನಾವು? ದೇವರೊಳಗ, ಗುರುವಿನೊಳಗ, ಅವ ನನ್ನ ದೇವರು, ಇವ ನನ್ನ ದೇವರು, ನಮ್ಮದು ನಮಗ ಗೊತ್ತಿಲ್ಲ, ದೇವ್ರದ್ದು ವಿಚಾರ ಮಾಡಕ್ಕೆ ಹೋಗೋರು ನಾವು ದೀಡ ಪಂಡಿತರು. ನಮ್ಮ ಬೆನ್ನ ಹಿಂದೆ ಏನೈತೆ ಅಂತ ನಮಗೆ ಕಾಣಂಗಿಲ್ಲ, ದೇವ್ರ ಬಗ್ಗೆ ಭಿನ್ನ ಭೇದ ಭಾವ ಮಾಡಕ್ಕೆ ನಾವು ಹೋಗ್ತೀವಿ. ಆ ಲಿಂಗವನ್ನು ತೆಗೆದು ಹೊಳೆಯಾಗ ಒಗೆದ್ರು. ಇಡೀ ವೀರಶೈವ ಲಿಂಗಾಯತರು ಬಂದು ಅತ್ರು, ಕರೆದ್ರು, ಗೋಗರ್ದ್ರು, ನಮ್ಮ ದೇವರನ್ನ ಕಿತ್ತಿ ಒಗೆದ್ರಲ್ಲಪ್ಪ ಈ ಜಗತ್ತಿನೊಳಗ, ದೇವರಿಗೆ ರಕ್ಷಣೆ ಇಲ್ಲಂದ್ರೆ ನಮ್ಮಂಥವ್ರ ಪಾಡೇನಂತ ತಿಳ್ಕೊಂಡು ಕೆಲವು ಮಂದಿ ಒಂದು 2-3 ದಿವಸ ಕುಂತರು, ಅತ್ರು ಮಾಡಿ ಎಲ್ಲರೂ ಮಾಡಿ ತಮ್ಮ ತಮ್ಮ ಸಂಸಾರಕ್ಕೆ ಹೋಗಿಬಿಟ್ರು. ಅಲ್ಲಮ ಪ್ರಭುದೇವರು ಬರೀತಾರ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ದೇವರಿಗಾಗಿ ಧರ್ಮಕ್ಕಾಗಿ ಸತ್ತವರು ಅಪರೂಪ ಅಂತ ತಿಳ್ಕೊಂಡು ಈ ಜಗತ್ತಿನಾಗ ಅಪರೂಪನೇ ಅದು. ನಮಗಾಗಿ ನಾವು ಎದೆ ಕಟ್ಟಿಕೊಂಡು ನಿಂದಿರ್ತೀವಿ, ಧರ್ಮಕ್ಕ ದೈವಕ್ಕ ಸಮಾಜಕ್ಕೆ ಕಟ್ಟಿಕೊಂಡು ನಿಂದಿರ್ಬೇಕಂದ್ರೆ ಅವ ಮಾಡ್ತಾನೆ ಬಿಡು, ಅವ ಹೊಕ್ಕನ್ ಬಿಡು, ತಮ್ಮ ತಮ್ಮ ಕೆಲಸದಾಗ ತಾವು ತೊಡಗಿಬಿಟ್ರು. ಆ ಊರೊಳಗೊಬ್ಬ ವೀರನಾಚಯ್ಯ ಅನ್ನುವಂಥ ಮನುಷ್ಯ ಅತ್ಯಂತ ಶಿವಭಕ್ತವ. ಅವ ನಿರ್ಧಾರ ಮಾಡ್ದ, ಏನು ಮಾಡೋದು, ದೇವರನ್ನ ಕಿತ್ತಿ ಹೊಳೆಗೆ ಒಗೆದು ಬಿಟ್ಟಾರ, ಏನು ಮಾಡೋದು ಅವ್ರಿಗೆ? ಜಗಳ ಮಾಡ್ತೀಯ, ತ್ರಾಣಿಲ್ಲ, ಶಕ್ತಿ ಇಲ್ಲ, ಇಡೀ 75 ಭಾಗ ಇಡೀ ಊರು ತುಂಬ ಅವರೇ ಅದಾರ, ಇವ್ರದಾರ ಕೈಯಾಗಿನ ಬೆರಳೆಣಿಕೆ ಎಷ್ಟು, ಇವ್ರು 25 ಭಾಗ ಇವ್ರು ಅದಾರ. ಏನು ಮಾಡೋದು, ಶಿವನ ದಾರಿ ತೋರಿಸ್ಬೇಕಂತ ತಿಳ್ಕೊಂಡು ಅವ ಏನು ಮಾಡ್ದ, ನನ್ನ ಪ್ರಾಣ ಹೋದ್ರೂ ಚಿಂತಿಲ್ಲ, ಈ ಗುಡಿ ಮುಂದೆ ನಾವು ಉಪವಾಸ ಕುಂತ್ರಾಯ್ತಂತ ಬಂದು ಒಬ್ಬನೇ ಉಪವಾಸ ಕುಂತ ಗುಡಿ ಬಲ್ಲಿ. ದಿವಸ ಹೋಯ್ತು, 10 ದಿವಸ ಹೋಯ್ತು, 15 ದಿವಸ ಹೋಯ್ತು, 20 ದಿವಸ ಹೋಯ್ತು. ಆ ಉಪವಾಸ ಕುಂತಿದ್ದಕ್ಕೆ ದೇವ್ರು ಏನು ಮಾಡಕ್ಕೆ ಸಾಧ್ಯ ಹೇಳ್ರಿ ನೀವು? ಏನು ಮಾಡ್ಬೇಕು ದೇವ್ರ?
ಏನು ಮಾಡ್ಬೇಕು ದೇವ್ರ? 15-20 ದಿವಸಗಳು ಹೋಯ್ತು. 15-20 ದಿವಸ ಹೋದ ಮ್ಯಾಗ ವೀರನಾಚಯ್ಯನ ಕನಸಿನೊಳಗ ಸಾಕ್ಷಾತ್ ಶಿವನೇ ಬಂದು ಹೇಳ್ತಾನ, ನೋಡಪ್ಪ, ನಿನ್ನ ಭಕ್ತಿ ಉಪವಾಸ ಕುಂತ್ರ ನೀಗುದಲ್ಲ, ಈ ಭಕ್ತಿಗೆ ಇದಕ್ಕೆ ಸ್ವಾರ್ಥಕ ಆಗಬೇಕಾಗಿತ್ತಂದ್ರೆ ಒಂದು ಕೆಲಸ ಮಾಡು. ಆದ್ವಾನಿಯೊಳಗ ಬಹಳ ದೊಡ್ಡದಾಗಿರ್ತಕ್ಕಂಥ ಶರಣ ದಂಪತಿಗಳು ಬಂದಾರ, ಸೋಮನಾಥನ ಗುಡಿಯೊಳಗೆ ಉಳ್ದಾರ, ಅವ್ರಿಗೆ ಹೋಗಿ ಭೇಟಿಯಾಗು, ಅವ್ರ ಕಡೆಯಿಂದ ಮಾತ್ರ ಈ ಕೆಲಸ ಸಾಧ್ಯ ಆಗುತ್ತಂತ ಅವನಿಗೆ ಸ್ವಪ್ನದೊಳಗೆ ಬಂದು ಹೇಳಿದರು. ಆವತ್ತ ಊರು ಬಿಟ್ಟು ಆದ್ವಾನಿಗೆ ಬಂದ ದಾನಮ್ಮ ಸೋಮಲಿಂಗರನ್ನ ಭೇಟಿಯಾಗಿ ಉದ್ದಕ್ಕ ಸಾಷ್ಟಾಂಗ ಹಾಕಿ ಯವ್ವ ಕಣ್ಣಾಗ ನೀರು ತೆಗೆದ. ಯವ್ವ, ಎಂಥ ಜಗತ್ತು ಯವ್ವ ಇದು, ದೇವರಿಗೆ ರಕ್ಷಣಾ ಇಲ್ಲ, ದೇವರೊಳಗ ಭಿನ್ನ ಭಾವ, ದೇವರೊಳಗ ಜಾತಿ ಭೇದ, ನಮ್ಮಂಥವರ ಪಾಡೇನು ತಾಯಿ ಯವ್ವ. ವೀರಶೈವ ಲಿಂಗಾಯತರು ಈ ಜಗತ್ತಿನೊಳಗ ಪೂಜೆ ಮಾಡಾಕ ಗುಡಿ ಇಲ್ಲಾರ್ದಂಗ ಮಾಡ್ಯಾರ ಯವ್ವ, ಹೆಂಗರ ಮಾಡಿ ಆ ಲಿಂಗವನ್ನು ಮರುಸ್ಥಾಪನ ಮಾಡಿ ಕೊಡ್ಬೇಕವ್ವ ಅಂತ ತಿಳ್ಕೊಂಡು ಪ್ರಾರ್ಥನಾ ಮಾಡ್ದ. ದಾನಮ್ಮ ತಾಯಿ ಹೇಳಿದ್ಲು, ಶಿವನನ್ನ ಎತ್ತಿ ಒಗದಾರ ಅಂತಂದ ಬಳಿಕ ಅವ್ರ ಜೊತೆಗೆ ಯುದ್ಧ ಮಾಡೋದು ನಿಶ್ಚಿತ, ಯುದ್ಧಕ್ಕೆ ನೀವು ಸನ್ನದ್ಧರಾಗ್ರಿ ಅಂತ ತಿಳ್ಕೊಂಡಂದ್ರೆ ಬರೋರು ಬೇಕಲ್ಲ, ಅವನ ಹಿಂದ ಬರೋರು ಬೇಕಲ್ಲ. ಹೋಗು ಊರೊಳಗೆ ಹೋಗಿ ಮನೆ ಮನೆಗೆ ಹೇಳೋತ್ತು ತಿಳ್ಕೊಂಡಂದುಗಳೇ ಮನೆ ಮನೆಗೆ ಬಂದ, ಕೈ ಮುಗಿದ, ಹೊಸ್ತಲಿಗೆ ನಮಸ್ಕಾರ ಮಾಡ್ದ. ಬರ್ರೋ ದೇವರಿಗಾಗಿ ಬರ್ರಿ, ಈ ಸಂಸಾರ ಬಿಟ್ಟು ಬರ್ರಿಪ್ಪ, ಸಂಸಾರ ತ್ಯಾಗ ಮಾಡಿ ಬರ್ರಿ ಅಂತಂದ್ರ 25 ಭಾಗದೊಳಗ ಎಷ್ಟು ಜನ ಇದ್ರಂದ್ರ 500-600 ಜನದೊಳಗ ಆ ಗುಡಿ ಸಲುವಾಗಿ ಬಂದವ್ರು ಎಷ್ಟು ಅಂದ್ರೆ ಬರೇ 20-25 ಮಂದಿ ಅಟ್ಟೆ ಬಂದರು. ಎಷ್ಟು ಮಂದಿ ಬಂದರು? 20-25 ಮಂದಿ ಅಷ್ಟೇ ಬಂದರು. ಏನು ಮಾಡೋರು ಅವರು? 20-25 ಮಂದಿ ಏನು ಮಾಡೋರು? ಊರು ತುಂಬ ಸುದ್ದಿ ಆಯಿತು. ಆ ವೀರಗಣಾಚಾರಿಗಳಲ್ಲಿ ಇಬ್ಬರು ಮಾತ್ರ, ಕಲ್ಯಾಣದ ಶರಣರಲ್ಲಿ ಇಬ್ಬರು ಮಾತ್ರ ಬರ್ತಾರೆ. ವೀರಗಣಾಚಾರಿ ಅನ್ನುವ ಅರ್ಥ ಏನು ಅಂತ ಕೇಳಿದ್ರೆ, ಶಿವನಿಂದೆಯನ್ನ, ಶರಣನಿಂದೆಯನ್ನ, ಗುರುನಿಂದೆಯನ್ನ ಕಿವಿಯಿಂದ ಕೇಳಂಗಿಲ್ಲ. ಯಾರು ನಿಂದ ಮಾಡ್ತಾರೋ ಅಂಥವರ ತಲೆಯನ್ನು ತೆಗಿಯಾಕ ಹೇಸುವುದಿಲ್ಲ. ಪ್ರಸಂಗ ಬಂದ್ರ ಕತ್ತಿ ಹಿಡಿದು ಯುದ್ಧಕ್ಕೆ ನಿಲ್ಲುವಂಥವರಿಗೆ ವೀರಗಣಾಚಾರಿಗಳು ಅಂತಾರೆ. ಏ ಅವಿ, ಏ ಯವ್ವ, ಯವ್ವ, ಏ ಯವ್ವ, ಕಡ್ಲಿ ಚೀಲ ನೋಡು ಕರ್ಮೆ ಅಂತಾದ ತಾಯಿ. ಕುರುಕುರಿತಿ ಹೋದು ಈಗ ಹುರಿದು ಮನ್ಯಾಗ ಎಟ್ಟು ಮನ್ಯಾನವ್ರು ಎಟ್ಟು ಶಾಣ್ಯರು ನೋಡ್ರಿ, ಹುಡುಗರ ಕೈಯಾಗ ಹುರಿದು ಕಡ್ಲಿ ನಮಗೆ ತೊಂಬ ಯವ್ವ ನಾಳೆಗೆ ಆಯವ್ವ.
ಕರ್ಮ ಸಣ್ಣ ಕರ್ಮ ಅಲ್ಲ ನಮ್ಮದು. ವೀರಗಣಾಚಾರಿಗಳು ಅಂತಂದ್ರ ಶರಣರ ನಿಂದೆಯನ್ನ, ಶಿವನಿಂದೆಯನ್ನ, ಗುರುನಿಂದೆಯನ್ನ ಈ ಜಗತ್ತಿನೊಳಗೆ ಯಾರು ಮಾಡ್ತಾರೋ, ಯಾರು ಇದಕ್ಕೆ ವಿರುದ್ಧವಾಗಿ ನಡೆದುಕೊಳ್ತಾರೋ ಅಂಥವರನ್ನ ಯಾರು ಶಿಕ್ಷೆ ಮಾಡ್ತಾರೋ ಅವರಿಗೆ ವೀರಗಣಾಚಾರಿಗಳು ಅಂದರು. 12ನೇ ಶತಮಾನದ ಕಾಲಘಟ್ಟದೊಳಗೆ ಕೇವಲ ಇಬ್ಬರು ಮಾತ್ರ. ಒಂದು ಮಡಿವಾಳ ಮಾಚಿ ತಂದೆ, ಇನ್ನೊಂದು ಬಿಟ್ಟರೆ ಗುಡ್ಡಾಪುರದ ದಾನಮ್ಮ ದೇವಿನೇ. ಆ ತಾಯಿನೂ ಕತ್ತಿ ಹಿಡಿದು ಬರ್ತಾಳ. ಎಂಥ ಪ್ರಸಂಗ ಅಂತ ಕೇಳಿದ್ರ ಆದೋನಿಯೊಳಗಿರ್ತಾರವರು. ಯವ್ವ ದಯಮಾಡಿ ಒಂದಿಟ್ಟು ಇಲ್ಲಿ ಕುಂತವ್ರು, ಈ ಲೈನ್ಯಾಗ ಕುಂತವ್ರು ಒಂದಿಟ್ಟು ಮುಂದಕ್ಕೆ ಸರಿದು ಬಿಡ್ರಿ ಅವ್ರ, ನಿಮ್ಮ ಕೈ ಮುಗಿತೀನಿ, ದಯಮಾಡಿ ಮುಂದಕ್ಕೆ ಸರೀರಿ ಯವ್ವ. ನಿಮ್ಗೆ ಅವಿ ಒಂದಿಟ್ಟು ಮುಂದಕ್ಕೆ ಬರ್ರಿ ಅವಿ, ಒಂದು ಸ್ವಲ್ಪ ಮುಂದಕ್ಕೆ ಸರಿದು ಕುಂತು ಬಿಟ್ರೆ ಅವ್ರು ಹಿಂದವ್ರು ನಿಮ್ಮನ್ನ ದಾಟ್ಕಂತ ದಾಟ್ಕಂತ ಬರೋದ್ರಾಗ ಬೆಳಕು ಕೊಂಡಿಸ್ಬಿಡ್ತಾರೆ. ಒಂದಿಟ್ಟು ಮುಂದಕ್ಕೆ ಬರ್ರಿ ಅವರ, ಅಲ್ಲಿ ಹಿಂದೆ ಅವ್ರು ಹಿಂದೆ ಕುಂತವ್ರು ಒಂದಿಟ್ಟು ಮುಂದಕ್ಕೆ ಬರ್ರಿ ಯವ್ವ. ನಾ ಹೇಳೋದು ಕೇಳಕತ್ತೈತ್ರಿ ನಿಮ್ಗೆ? ಒದ್ರಾಗ ಇಲ್ಲಿ ಇಲ್ಲಿ ನಾನು ನೋಡ್ರಿ, ಹಾಂ ಮುಂದಕ್ಕೆ ಬರ್ರಿ, ಒಂದೀಟ ಮುಂದಕ್ಕೆ ಬರ್ರಿ ಅವರು. ನನ್ನ ಹಣೆ ಬರಕ್ಕೆ ಕೊಳ್ಳಾಗ ಒಂದು ಸೀಟಿ ಹಾಕೊಳ್ಳೋದು ಒಂದೇ ಉಳ್ದದ್ ಬರ್ರಿ. ಈ ಜಗತ್ನ್ಯಾಗ ಏನ ಈ ನಾಟಕ ನೋಡಲ್ಲಿ, ಸರ್ಕಸ್ ನೋಡಲ್ಲಿ ಹೋಗಿ ಮುಂದೆ ಕುಂದಿರ್ತಾವ. ಪುರಾಣದಾಗ ಬಂದು ಮುಂದೆ ಕುಂದ್ರಿ ಅಂದ್ರೆ ದೂರತ ಕುಂದಿರ್ತಾವ. ಹೆಂಗೆ ಇಲ್ಲಿ ಏನು ಜಾಗಕ್ಕೆ ಮಾಡಿಸಿ ಗಿಡಿಸ್ಯಾರಂದ್ರೆ ಏನ್ರಿ? ಆದ್ವಾನಿಯೊಳಗಿರ್ತಾರ. ಆದ್ವಾನಿಯ ಪಕ್ಕದೊಳಗ 12 ಹರದಾರಿ ದೂರದೊಳಗ ಕೃಷ್ಣಾ ನದಿ ಹರಿದು ಹೋಗುವಂಥ ಜಾಗ ಆಲಂಪುರ ಅನ್ನುವಂಥ ಊರು. ಹರಿಹರ ಕವಿಯ ರಗಳೆ ಅನ್ನುವಂಥದ್ರೊಳಗೆ ಬರೀತಾರ. ಭೀಮ ಕವಿಯ ಬಸವ ಪುರಾಣದೊಳಗೆ ಬರ್ತದೆ. ಈ ನಾಡಿನೊಳಗೆ ಶರಣರ ಪುರಾಣದೊಳಗೆ ಉಲ್ಲೇಖಗಳದಾವ. ಇವತ್ತಿಗೂ ಕೂಡ ಆ ಆಲಂಪುರದೊಳಗೆ ದಾನಮ್ಮ ದೇವಿ ಹೋಗಿ ಸಾಧನೆ ಮಾಡಿದಂಥದ್ದು ಶಿಲಾಶಾಸನದೊಳಗೆ ಕೆತ್ತಿಸಿಟ್ಟಾರ ಅನ್ನುವಂಥದ್ದನ್ನು ಪುರಾಣದೊಳಗೆ ಉಲ್ಲೇಖ ಮಾಡ್ತಾರೆ. ಆದೋನಿಯಿಂದ 12 ಹರದಾರಿ ದೂರದೊಳಗ ಆಲಂಪುರ ಅನ್ನುವಂಥ ಗ್ರಾಮ ಕೃಷ್ಣಾ ನದಿಯ ದಂಡಿ ಪಕ್ಕದೊಳಗಿರ್ತಕ್ಕಂಥ ಊರು. ಆ ಊರಿನೊಳಗೆ ಇಡೀ ಊರು ತುಂಬ 75 ಭಾಗದಷ್ಟು ಬ್ರಾಹ್ಮಣರು ವಾಸ ಮಾಡ್ತಿದ್ರು. 25 ಭಾಗದಷ್ಟು ವೀರಶೈವ ಲಿಂಗಾಯತರು ವಾಸ ಮಾಡ್ತಿದ್ರು.
ಏ ಯಪ್ಪ ಅಪ್ಪಿ ಕುಂದ್ರಿ ಯಪ್ಪ, ಕುಂದ್ರು ನಮ್ಮಪ್ಪ ಕುಂದ್ರು. 75 ಭಾಗದಷ್ಟು ವೀರಶೈವ ಲಿಂಗ ಬ್ರಾಹ್ಮಣರು ವಾಸ ಮಾಡ್ತಿದ್ರು, 25 ಭಾಗದಷ್ಟು ವೀರಶೈವ ಲಿಂಗಾಯತರು ವಾಸ ಮಾಡ್ತಿದ್ರು. ಬ್ರಾಹ್ಮಣರು ಇಡೀ ಊರಿಗೆ ಬಾರನೇ ಭಾಗ ಅವರೇ. ಈ ಜಗತ್ತಿನೊಳಗೆ ಆಶ್ಚರ್ಯ ಏನು ಅಂತಂದ್ರೆ, ಭಗವಂತ ಸೃಷ್ಟಿ ಮಾಡುವಂಥ ಕಾಲಕ್ಕೆ ಎಲ್ಲವನ್ನ ಎರಡು ಸೃಷ್ಟಿ ಮಾಡ್ದ. ಈ ಜಗತ್ತಿನ್ಯಾಗ ಒಂದು ಯಾವುದೂ ಇಲ್ಲ. ರಾತ್ರಿ ಅಂತ ಮಾಡ್ದ, ರಾತ್ರಿಯ ತದ್ವಿರುದ್ಧ ಬೆಳಕಂತ ಕೊಟ್ಟ. ಹಗಲೊತ್ತು 12 ತಾಸಾದ್ರೆ ರಾತ್ರಿ 12 ತಾಸು ಮಾಡ್ದ. ಒಂದು ದಿವಸ ಅಮಾವಾಸ್ಯೆ ಮಾಡಿದ್ರೆ ಒಂದು ದಿವಸ ಹುಣ್ಣಿಮೆ ಮಾಡ್ದ. ಒಂದು ಕಡೆ ಹೆಣ್ಣನ್ನು ಸೃಷ್ಟಿ ಮಾಡಿದರೆ ಇನ್ನೊಂದು ಕಡೆ ಗಂಡನ್ನು ಸೃಷ್ಟಿ ಮಾಡ್ದ. ಒಂದು ಕಡೆ ಸಿಹಿ ಕೊಟ್ಟ, ಇನ್ನೊಂದು ಕಡೆ ಕಹಿ ಕೊಟ್ಟ. ಒಂದು ಕರಿ ಕೊಟ್ಟ, ಇನ್ನೊಂದು ಬಿಳಿ ಕೊಟ್ಟ. ಎಲ್ಲವನ್ನ ಜಗತ್ತಿನೊಳಗೆ ಎರಡು
Incoming voice call from 337 on SIM SIM.
ಒಂದು ನಿಮಿಷ ಈ ಕಡೆ ಲಕ್ಷ ಕೊಡ್ರಿ, ನಿಮಗೊಂದು ಮಾತು ಹೇಳ್ತೀನಿ ನಾನು. ನಿಮಗೆ ಇದು ನಿಮಗ ಚಂದ ಅನಿಸ್ತಿದ್ದ ಮಾತಾಡ್ರಿ ನೀವು. ಯವ್ವ ನಿಮ್ಮ ತಲೆಯಾಗಿರ್ಲಿ, 40,000 ಮಂದಿ ದಿನ ಲೈವ್ ನೋಡ್ತಿರ್ತಾರೆ, ಇದನ್ನು ನಿಮ್ಗೆ ಅರ್ಥ ಮಾಡ್ಕೊಳ್ರಿ. 40,000 ಮಂದಿ ಇಡೀ ಕರ್ನಾಟಕದ ಮೂಲ ಮೂಲೆ ಕುಂತು ಫೋನ್ಯಾಗ ನೋಡ್ತಿರ್ತಾರ. ದಯಮಾಡಿ ಬಡ್ಕೊಳಕತ್ತೀನಿ, ಮಾತಾಡಬೇಡ್ರಿ ಯವ್ವ, ಮಾತಾಡಬೇಡ್ರಿ ಅಂತೇಳಿ. ಯವ್ವಾರ ಮುಂದಕ್ಕೆ ಸರ್ದು ಕೂಡ್ರಿ ಯವ್ವಾರ, ಇಲ್ಲಿ ಜಾಗ ರಗಡ್ ಕುಲ್ಲ ಐತಿ, ಈ ಕಡೆ ಸರ್ದು ಕೂಡ್ರಿ. ಅಜ್ಜಿ ಒಂದೀಟ ಮುಂದಕ್ಕೆ ಬರ್ರಿ ಈ ಕಡೆ. ಈ ಹಾಸಿಲ್ ಅಂತ ಕುಂದ್ರಲ್ಲಾಗಿರೇನ ಅಲ್ಲಿ? ಏ ಇದನ್ನ ಬೆಡ್ಶೀಟ್ ತೊಗೊಂಡೋಗಿ ಹಾಸಿರ್ತಮ್ಮ, ಇಲ್ಲಿ ಯಾರು ತೊಗೊಂಡೋಗಿ ಹಾಸಿರ ಅದನ್ನು. ಇರಲಿ, ಜೋಳಿಗಿ ಸ್ವಾಮಿಗಳು ಅನ್ನೋದು ಬೆಂಕಿದ್ದಂಗ ಲಕ್ಷ ಇರಲಿ ಅವ್ವ ನಿಮಗ. ಯಾರು ಚಟ ಮಾಡಾಕತ್ತೀರಿ, ಚಟವನ್ನು ಅಜ್ಜಾರು ಜೋಳಿಗೆ ಹಿಡ್ಕೊಂಡು ಅವ್ರಿಗೆ ಏನಾರ ಕಡಿಮೆ ಬಿದ್ದದ, ಅವ್ರಿಗೇನು ಅವಶ್ಯಕತೆ ಇತ್ತಂದ್ರೆ ಏನು ಮನಿ ಮನಿ ಮನಿಗೆ ಬಂದು. ಇವತ್ತು ಬೆಳಿಗ್ಗೆ ಒಂದು ಮನೆಗೆ ಪಾದ ಪೂಜೆಗೆ ಹೋಗಿದ್ವಿ. ದಾರು ಕುಡಿಯುವಂಥವ್ರಿಗೆ ಹೇಳ್ತೀನಿ ನಿಮಗೆ ನಾನು, ಎರಡು ಪತ್ರದ ಶೆಡ್ಡು, ಭಾಳ ಬಡತನದ ಕುಟುಂಬ, ಬಂಗಾರದಂಥ ಮಕ್ಕಳದಾವ. ಪಾಪ ಅವ್ರ ಮನೆಯವ್ರ ಹೆಣ್ಮಕ್ಳು ಅಜ್ಜಾರ ಮುಂದೆ ಕಣ್ಣೀರು ತೆಗೆದು ಹೇಳ್ತಾವ, ಯಪ್ಪ ನಮ್ಮ ಮನ್ಯಾಗ ನಾವು ಕುಡಿತಾನ್ರಿ ಅಂತೇಳಿ. ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು, ಕುಡಿಯುವಂಥವ್ರಿಗೆ ಹೇಳ್ತೀನಿ, ಜೀವನ ಹಾಳು ಮಾಡ್ಕೊಂಡ್ರಿ ಅಂದ್ರೆ ಹೊಳ್ಳಿ ಬರಂಗಿಲ್ಲ ಜೀವನ. ಒಮ್ಮೆ ಭಗವಂತ ಕೊಟ್ಟಾನ, ಎದಕ್ಕೆ ಅಂಜಲಿಲ್ಲ ಅಂದ್ರೆ ಗುರುಗಳಿಗೆರ ಅಂಜ್ರಿ. ಕೆಟ್ಟ ಮ್ಯಾಗ ಬುದ್ಧಿ ಬಂತಂತ ಇವತ್ತು ಹೊಟ್ಟೆ ನುಗ್ಸು ಸಲುವಾಗಿ 3 ಗುಳಿಗೆ ತಗೊಂಡು ಕಡಿಕೆ ನೀಗಲಾರ್ದಕ್ಕೆ ಜಮಖಂಡಿಗೆ ಬಂದ. ಜಮಖಂಡ್ಯಾಗ ಅಜ್ಜರ್ ವಿಭೂತಿ ಹಚ್ಚಿಂದ ಹೊಟ್ಟೆ ನೋವು ಕಡಿಮೆ ಆಗ್ಯದ್ರಿ ಅಜ್ಜರ, ಇವತ್ತು ಪಾದ ಸಾಕ್ಷಿಗೆ ಎಂದೂ ಕುಡಿಯಂಗಿಲ್ಲ ಅಂತೇಳನ. ಇನ್ನು ನಾಳೆಗೆ ಏನಾಗುತ್ತೆ ನೋಡ್ಬೇಕು ಅವ್ನ ರಿಸಲ್ಟ್.
ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು. ಶರಣರು ಮಹಾತ್ಮರು ಗುರುವಿನ ಸತ್ಯ ಬಹಳ ದೊಡ್ಡದಿರ್ತದೆ. ನಮಗ ಆಶ್ಚರ್ಯ ಆಯ್ತು ಇವತ್ತು, ಎಂಥದಪ್ಪ ಇದು ಅಂತ ತಿಳ್ಕೊಂಡು. ಆದ್ವಾನಿಯಿಂದ ದಾನಮ್ಮ ಸೋಮಲಿಂಗರು ಆದವಾನಿಯೊಳಗಿರ್ತಾರ. ಆಲಂಪುರದೊಳಗೆ ಅವ್ರು ಏನು ಮಾಡಿದ್ರು ಅಂತಂದ್ರ, ಬ್ರಾಹ್ಮಣರು ಒಂದು ಕಡೆ, ಲಿಂಗಾಯತರು ಒಂದು ಕಡೆಗೆ, ಈ ಜಗತ್ತಿನೊಳಗೆ ಎಲ್ಲವನ್ನ ಎರಡು ಸೃಷ್ಟಿ ಮಾಡ್ಯಾನ ಭಗವಂತ ಅಂತ ಹೇಳಿದ್ವಿ. ನಾವು ಎರಡನ್ನ ಸೃಷ್ಟಿ ಮಾಡ್ಕೊಂಡಿವಿ. ಇವತ್ತು ಬಂದಿದ್ದ ಅಲ್ಲಿದು.